ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು Siri, welcome back to my channel. ಇವತ್ತು ಯೂಸ್ಫುಲ್ ಆಗೋಂಥ 4 ಟಿಪ್ಸ್ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆಯ್ತು ಅಂದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾವು ಡೈಲಿ ಕುಡಿಯೋ ಕಪ್ ನೋಡಿ ಬೇಕಿದ್ರೆ ಒಳಗಡೆ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ. ಹೀಗಾಗಿ ಅದರಲ್ಲಿ ಜರ್ಮ್ಸ್ ಎಲ್ಲ ಕೂತ್ಕೊಂಡಿರುತ್ತೆ. ನಾವು ಹಾಗೆ ಯೂಸ್ ಮಾಡ್ತೀವಿ. ಆದ್ದರಿಂದ ನಾವು ತಿಂಗಳಿಗೆ ಒಮ್ಮೆ ಆದರೂ ಅಥವಾ 15 ಡೇಸ್ಗೆ ಒಮ್ಮೆ ಆದರೂ ಈ ಥರ ಮಾಡಿಕೊಂಡ್ರೆ ಒಳಗಡೆ ಬ್ಲ್ಯಾಕ್ ಇರೋ ಎಲ್ಲ ಮಾರ್ಕ್ಸ್ ಎಲ್ಲ ಹೋಗುತ್ತೆ. ಹಾಗೆ ಕ್ಲೀನಾಗಿರೋ ಕಪ್ಪಲ್ಲಿ ಸಹ ನಾವು ಕುಡಿಬೋದು. ಅದಕ್ಕೆ ನಾವು ಸ್ವಲ್ಪ ಪೇಸ್ಟ್, ಯಾವುದಾದ್ರೂ ಪೇಸ್ಟ್ ಆದರೂ ಸರಿ, ಸ್ವಲ್ಪ ಪೇಸ್ಟ್ ಹಾಗೆ ಬೇಕಿಂಗ್ ಸೋಡಾನ ಯೂಸ್ ಮಾಡಿಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೋದು. ನೋಡಿ ಇವಾಗ ಎಷ್ಟು ವೈಟ್ ಆಗಿದೆ. ಮೊದಲೆಲ್ಲ ಒಳಗಡೆ ಬ್ಲ್ಯಾಕ್ ಕಲರ್ ಇತ್ತು, ಇವಾಗ ಎಷ್ಟು ವೈಟಾಗಿ ಕಾಣಿಸ್ತಿದೆ. ಎಲ್ಲರೂ ಇದನ್ನ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಬಂತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ನೆಕ್ಸ್ಟ್ ಬರೋಣ ಸೆಕೆಂಡ್ ಟಿಪ್ಗೆ. ನಾವು ಚಹಾ ಸೋಸ್ತೀವಲ್ಲ, ಆ ಜಾಡಿನ ಅಂದರೆ ಸಾಬೂನಲ್ಲಿ ಹಾಗೆ ಅವಸರದಲ್ಲಿ ತೊಳೆದಿಟ್ಬಿಟ್ಟಿರ್ತೀವಿ. ಅದು ನಮಗೆ ನೋಡೋಕ್ಕೆ ಕ್ಲೀನಾಗೆ ಕಾಣಿಸುತ್ತೆ, ಬಟ್ ಅದರಲ್ಲಿ ಅಷ್ಟೊಂದು ಜರ್ಮ್ಸ್ ಕೂತ್ಕೊಂಡಿರುತ್ತೆ, ನಾವು ಅದನ್ನ ಅಬ್ಸರ್ವೇ ಮಾಡೋಂಗಿಲ್ಲ. ಹಾಗಾಗಿ ಇದನ್ನು ಸಹ ನಾವು ಅವಾಗವಾಗ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅವನ್ನ ಜರ್ಮ್ಸ್ ಫ್ರೀಯಾಗಿ ಇಟ್ಕೊಳ್ಬೋದು. ಇದಕ್ಕೆ ಬಿಸಿ ನೀರು ತೊಗೊಂಡಿದ್ದೀನಿ. ಬಿಸಿ ನೀರಿಗೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಗೆ ಸ್ವಲ್ಪ ಡಿಟರ್ಜೆಂಟ್ ಪೌಡರ್ ಹಾಕ್ಕೊಂಡಿದ್ದೀನಿ. ಅದನ್ನು 1 ಅವರ್ ನೀರಲ್ಲೇ ಬಿಟ್ಕೊತೀನಿ. 1 ಅವರ್ ಆದಮೇಲೆ ಅದು ಎಲ್ಲ ಡರ್ಟ್ ಎಲ್ಲ ತಾನೇ ಬಿಟ್ಕೊಂಡಿರುತ್ತೆ. ನಾವು ಜಸ್ಟ್ ಸ್ಕ್ರಬ್ ಮಾಡಿದರೆ ಸಾಕು, ಎಲ್ಲನೂ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ನಾವು ಬರೀ ಸಾಬೂನಲ್ಲೇ ಕ್ಲೀನ್ ಮಾಡ್ಕೋತೀವಂದರೆ ನಾವು ಜಾಸ್ತಿ ಪ್ರೆಷರ್ ಹಾಕಿ ಮಾಡಬೇಕು, ಇಲ್ಲ ಅಂತಂದರೆ ಅದು ಕಲೆನೂ ಹೋಗೋದಿಲ್ಲ. ಅದೇ ನಾವು ಈ ಥರ ಮಾಡಿಕೊಂಡ್ರೆ ನಾವು ಜಾಸ್ತಿ ಪ್ರೆಷರ್ ಹಾಕೋದು ಬೇಡ, ಹಾಗೆ ಇಮಿಡಿಯೇಟ್ ಆಗಿಯೇ ಕಲೆ ಹೋಗುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಟಿಪ್ನು ಸಹ. ನೋಡಿ, ಮೊದಲು ನೋಡಿದರೆ ಎಷ್ಟು ಡಿಫ್ರೆನ್ಸ್ ಅನ್ನಿಸ್ತಿದೆ ಇವಾಗ. ಮೊದಲು ನೋಡಿದ್ವಿ ಎಷ್ಟು ಬ್ಲ್ಯಾಕ್ ಆಗಿತ್ತು ಅದೆಲ್ಲ, ಇವಾಗೆಲ್ಲ ಅಷ್ಟು ಕ್ಲೀನ್ ಆಗಿದೆ. ನೆಕ್ಸ್ಟ್ ಬರೋಣ ಥರ್ಡ್ ಟಿಪ್ಪಿಗೆ. ನಾವು ಐರನ್ ಬಾಕ್ಸ್ ಯೂಸ್ ಮಾಡಿದ ಮೇಲೆ ಅದನ್ನು ವಯರೆಲ್ಲ ಹಾಗೆ ಸುತ್ತಿಟ್ಬಿಟ್ಟು ಹಂಗೆ ಇಟ್ಟಿರ್ತೀವಿ. ಅದನ್ನು ನೋಡೋಕ್ಕೆ ಎಷ್ಟು ಮೆಸ್ಸಿಯಾಗಿ ಕಾಣುತ್ತೆ. ಅದನ್ನು ಎಷ್ಟು ಸಾರಿ ನಾವು ರೌಂಡಾಗಿ ಸುತ್ಕೊಂಡ್ರೂ ಅದು ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ನಾವು ಒಂದು ರಬ್ಬರ್ ಬ್ಯಾಂಡ್ ಯೂಸ್ ಮಾಡಿಕೊಂಡು ಅದನ್ನು ನೀಟಾಗಿ ಎತ್ತಿಟ್ಕೊಳ್ಬೋದು.
ಆ ವೈರನ್ನು ಈ ಥರ ನೀಟಾಗಿ ಜೋಡಿಸ್ಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಇಟ್ಕೊಂಡ್ರೆ ಸಾಕು, ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗೆ ಅದು ಗಲೀಜು ಕೂಡ ಆಗೋದಿಲ್ಲ. ಇಲ್ಲಾಂದರೆ ನಾವು ಹಾಗೆ ಬಿಟ್ಬಿಟ್ಟು ಇಟ್ಕೊಂಡ್ರೆ ಅದು ವೈರೆಲ್ಲ ಅಲ್ಲಲ್ಲೇ ಬಿದ್ದು ತುಂಬ ಗಲೀಜಾಗ್ಬಿಡುತ್ತೆ. ಹಾಗೆ ನಾವು ಇದಕ್ಕೆ ಸ್ಪೇಸ್ ಸಹ ಸೇವ್ ಮಾಡ್ದಂಗೆ ಆಗುತ್ತೆ, ಒಂದು ಕಡೆ ನೀಟಾಗಿ ಇಟ್ಕೊಳ್ಬೋದು. ನೆಕ್ಸ್ಟ್ ಬರೋಣ ಫೋರ್ತ್ ಟಿಪ್ಪಿಗೆ. ನಿಮ್ಮ ಮನೆಯಲ್ಲಿ ವೇಸ್ಟ್ ಬೆಲ್ಟ್ ಯಾವುದಾದ್ರೂ ಇದ್ದರೆ ಅದನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬಹುದು. ನಮ್ಮ ಹೆಣ್ಮಕ್ಳಿಗೆ ನಾವು ಕ್ಲಿಪ್ಸಲ್ಲಿ ಇಟ್ಟಿರ್ತೀವಿ, ರಬ್ಬರ್ ಬ್ಯಾಂಡಲ್ಲಿ ಇಟ್ಟಿರ್ತೀವಿ, ಹಾಗೆ ಪಿನ್ ಮತ್ತು ಹೇರ್ ಪಿನ್ ಇವನ್ನೆಲ್ಲ ಯಾವಾಗಲೂ ಅವಸರದಲ್ಲಿ ಹೋಗುವಾಗ ತುಂಬಾ ಕಷ್ಟಪಟ್ಟು ಹುಡುಕ್ತಿರ್ತೀವಿ. ನಾವು ಹೊರಗಡೆ ಹೋಗುವಾಗನೇ ಅವು ಯಾವೂ ಸಿಗೋದಿಲ್ಲ. ಹಾಗಾಗಿ ಇದನ್ನು ಈ ಥರ ಯೂಸ್ ಮಾಡ್ಕೊಳ್ಬಹುದು. ಅಂದರೆ ನಾವು ಎಲ್ಲ ಕ್ಲಿಪ್ಪನ್ನು ಒಂದು ಹಳಿ ಬೆಲ್ಟ್ ಯಾವುದಾದ್ರೂ ಇತ್ತಂದರೆ ಅದಕ್ಕೆ ನಾವು ಎಲ್ಲ ಕ್ಲಚಸ್ನ ಅದಕ್ಕೆ ಹಾಕೋದ್ರಿಂದ ನಮಗೆ ಇಮಿಡಿಯೇಟಾಗಿ ಬೇಗನೆ ಸಿಗ್ತವೆ. ನಾವು ಹೋಗುವಾಗ ಹುಡ್ಕೋಂಥ ಅವಶ್ಯಕತೆ ಬೀಳೋದಿಲ್ಲ. ಈ ಬೆಲ್ಟ್ನ ನಾವು ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಒಂದು ಕಡೆ ಹ್ಯಾಂಗ್ ಮಾಡಿಕೊಂಡ್ರೆ ಆಯಿತು, ನಮಗೆ ಬೇಕಾದಾಗ ಇಮಿಡಿಯೇಟಾಗಿ ಎಲ್ಲನೂ ಸಿಗ್ತವೆ. ಹೊರಗಡೆ ಹಾಕೋದ್ರಿಂದ ಚೆನ್ನಾಗಿ ಕಾಣಿಸಂಗಿಲ್ಲ ಅಂತಂದರೆ ನಾವು ವಾರ್ಡ್ರೋಬ್ ಒಳಗಡೆ ಅಥವಾ ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಈ ಥರ ಹ್ಯಾಂಗ್ ಮಾಡಿಟ್ಕೊಂಡ್ರೆ ನಾವು ಹೋಗುವಾಗ ಇಮ್ಮಿಡಿಯೇಟಾಗಿ ಎಲ್ಲನೂ ತೊಗೋಬೋದು. ಹಾಗೆ ಬೇಗ ಕೂಡ ರೆಡಿಯಾಗಿ ಹೊರಗಡೆ ಹೋಗ್ಬೋದಲ್ವಾ. ನಾವು ಎಷ್ಟು ಸಾರಿನೂ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ ಕ್ಲಿಪ್ಸ್ ಎಲ್ಲ, ಆದರೆ ಹೋಗುವಾಗ ಅವು ಸಿಗೋದೇ ಇಲ್ಲ. ನನಗಂತೂ ಯಾವಾಗಲೂ ಹಾಗೆ ಆಗುತ್ತೆ. ಯಾರಿಗೆಲ್ಲ ಹಾಗೆ ಆಗುತ್ತೆ ಕಮೆಂಟ್ ಮಾಡಿ. ಹಾಗೆ ಈ ಟಿಪ್ನ ಯೂಸ್ ಮಾಡ್ಕೊಂಡು ನೋಡಿ, ನಿಮಗೆ ಯೂಸ್ಫುಲ್ ಆಯಿತಾ ಇಲ್ವಾ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಪಿನ್ ಸಹ ಅಷ್ಟೇ, ಸೇಫ್ಟಿ ಪಿನ್ನು ಯಾವಾಗಲೂ ಅಲ್ಲೇ ಇರುತ್ತೆ, ಬಟ್ ನಾವು ಸಾರಿ ಉಟ್ಕೊಳ್ಳುವಾಗ ಒಂದು ಸಹ ಸಿಗೋದಿಲ್ಲ. ಯಾರಿಗೆಲ್ಲ ಹೀಗೆ ಆಗಿದೆ ಕಮೆಂಟ್ ಮಾಡಿ. ನನಗೂ ಅಷ್ಟೇ, ಯಾವಾಗಲೂ ನೋಡಿದ್ರೆ ಅಲ್ಲೇ ಇರುತ್ತೆ, ಬಟ್ ಸ್ಯಾರಿ ಉಟ್ಕೊಂಡಾಗ ಒಂದು ಕೈಗೆ ಸಿಗೋದಿಲ್ಲ ಬೇಗ. ಹಾಗಾಗಿ ನಾವು ಈ ಥರ ಮಾಡಿಟ್ಕೊಂಡ್ರೆ ಬೇಗನೆ ಸಿಗುತ್ತೆ. ಹಾಗೆ ಹೇರ್ ಪಿನ್ ಸಹ ಹಾಗೆ ಇಟ್ಕೊಂಡಿದ್ದೀನಿ, ಅದಕ್ಕೂ ಒಂದು ಸೇಫ್ಟಿ ಪಿನ್ ಹಾಕಿ ಅಲ್ಲೇ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾವು ಬೇಗ ಅಲ್ಲೇ ಇಟ್ಕೊಂಡು ಅಲ್ಲೇ ತಗೊಳ್ಬೋದಲ್ವಾ. ನಿಜವಾಗ್ಲೂ ಇದು ತುಂಬಾ ಯೂಸ್ಫುಲ್ ಆಗಿದೆ ನನಗಂತೂ. ಯಾರಿಗೆಲ್ಲ ಯೂಸ್ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.